केशवं रामनारायणं कृष्णदामोदरं वासुदेवं गोपिकावल्लभं चन्द्रं भजे राम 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 नामता जानकी मनोहराङ्गं।
ಎಲ್ಲ ಹೊರೆ ಕಾಣಿಕೆ ಮಧ್ಯಾಹ್ನ ಮುಗಿಯುದು.
matadarar ಬಲು ಮುಖ್ಯ.
S.A. Prabhakar ಶರ್ಮಾರರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ದೃಢ ಪೌರರಾದ ನಾವು ನಮ್ಮ ದೇಶದ ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ನಿರ್ಭೀತರಾಗಿ ಮತ್ತು ಧರ್ಮ, ಭಾಷೆ ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ.
2 ವರ್ಷಗಳಿಂದ ಜನವರಿ 25ನೇ ತಾರೀಕನ್ನ ರಾಷ್ಟ್ರೀಯ matadarar ದಿನವನ್ನಾಗಿ ಆಚರಣೆ ಮಾಡುತ್ತಾ ಬಂದಿದ್ದೇವೆ ನಾವು. ಇದರ ಮುಖ್ಯ ಉದ್ದೇಶವೆಂದರೆ ನಮ್ಮ ದೇಶದ ಸಾರುವಂಥದ್ದಾಗಿದೆ. ಸ್ನೇಹಿತರೆ, ತಮಗೆಲ್ಲರಿಗೂ ತಿಳಿದ ಹಾಗೆ ನಮ್ಮ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ ವಿಶ್ವದಲ್ಲೇ ಅತ್ಯಂತ ದೊಡ್ಡದು. ಪ್ರಜೆಗಳೇ ಪ್ರಭುಗಳು. ಇಲ್ಲಿ ಪ್ರಜೆಗಳೇ ಪ್ರಜೆಗಳಿಂದ ಪ್ರಜೆಗಳನ್ನ ನಾವು ನೋಡ್ತೇವೆ. ಇಲ್ಲಿ ಪ್ರಜೆಗಳೇ ಪ್ರಭುಗಳು ಅಂದಾಕ್ಷಣ ಎಲ್ಲ ಪ್ರಜೆಗಳು ಹೋಗಿ ವಿಧಾನಸಭೆಯಲ್ಲಿಯೋ ಅಥವಾ ಲೋಕಸಭೆಯಲ್ಲಿಯೋ ಕೂತ್ಕೊಳ್ಳಿಕ್ಕೆ ಬರುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಅನಿವಾರ್ಯವಾಗಿ ಆಯಾ ಕ್ಷೇತ್ರದಿಂದ ಪ್ರತಿನಿಧಿಗಳನ್ನ ಗುಪ್ತ ಮತದಾನದ ಮುಖೇನ ಆರಿಸಿ ಕಳಿಸಬೇಕಾಗ್ತದೆ. ಪ್ರಾಯಶಃ ಈ ಗುಪ್ತ ಮತದಾನದ ಮುಖೇನ ನಮ್ಮ ಪ್ರತಿನಿಧಿಗಳನ್ನ ಚುನಾಯಿಸಿ ಕಳಿಸುವಂತಹ ಜವಾಬ್ದಾರಿ ತುಂಬಾ ಮುಖ್ಯವಾದದ್ದು, ತುಂಬಾ ಗುರುತರವಾದ ಜವಾಬ್ದಾರಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲೋ ಒಂದು ಕಡೆಯಲ್ಲಿ ಈ ಗುರುತರ ಜವಾಬ್ದಾರಿಯನ್ನ ನಿಭಾಯಿಸುವಲ್ಲಿ ಕೆಲವಷ್ಟು ಲೋಪಗಳನ್ನ ನಾವು ಕಾಣ್ತೇವೆ.
ಅದು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಅದು ಸಂಭವಿಸ್ತಾ ಇದೆ. ಇಲ್ಲಿ ಜನಪ್ರತಿನಿಧಿಗಳ ಕಾಯಿದೆ ಹೇಳ್ತದೆ, ಪ್ರತಿಯೊಬ್ಬ ಪ್ರಜೆಯು 18 ವರ್ಷ ಮುಗಿದ ನಂತರ ಅವನಿಗೆ.